ನಮಸ್ಕಾರ ವೀಕ್ಷಕರ, ಜಿಎಸ್ಫೈ ಸುದ್ದಿವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಟ್ಟಿ ಆಲೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಶಿಕ್ಷಕಿಯಾದ ಪಾರ್ವತಿ ಶಿವರಾಯಿ ಸಾಪಡ್ಲಿ ಇವರು ಒಂದನೇ ತರಗತಿಯಲ್ಲಿ ಓದುತ್ತಿರುವಂತ ವಿದ್ಯಾರ್ಥಿಯಾದ ಆಕಾಶ್ ಮಹೇಶ್ ಪಾಟೀಲ್ ಎಂಬಾತನಿಗೆ ತನ್ನ ಮಾವನಾದ ಹಟ್ಟಿ ಆಲೂರಿನ ಈಶ್ವರ್ ಮಾನಗಾಂವ್ ಇವರ ಮಾತು ಕೇಳಿ ವಿದ್ಯಾರ್ಥಿ ಆಕಾಶ್ನನ್ನ ರೆಸ್ಟ್ಗೆ ಬಿಟ್ಟಂತ ಸಮಯದಲ್ಲಿ ಕರೆದು, ನೀನು ಶಾಲೆಗೆ ಬರಬೇಡ, ನಿನ್ನ ಟಿ ಸಿ ಕಿತ್ತು ಎಸೆಯುತ್ತೇನೆ, ಇನ್ನು ಮೇಲೆ ಶಾಲೆಗೆ ಬರಬೇಡ, ಬಂದ್ರೆ ಹೊಡೆಯುತ್ತೇನೆ, ಗೇಟ್ ಒಳಗಡೆ ಕೂಡ ಬರಬೇಡ ಅಂತ ಈ ಹುಡುಗನಿಗೆ ಹೊಡೆದು, ನಿನ್ನ ತಂದೆ ತಾಯಿಗಳು ಅವಿವೇಕಿಗಳು, ಅವರಿಗೆ ಬುದ್ಧಿ ಇಲ್ಲ ಅಂತ ವಿದ್ಯಾರ್ಥಿ ಮುಂದೆ ನೀನು ಶಾಲೆಗೆ ಬರಬೇಡ, ಬಂದ್ರೆ ನೋಡು ಅಂತ ಆಯಾ ಕ್ಲಾಸ್ ಟೀಚರ್ ಕಡೆಯಿಂದ ಹೆದರಿಸಿದ್ದಾರೆ. ಈ ರೀತಿ ಹಟ್ಟಿ ಆಲೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಾವ ಹಾಗೂ ಸೊಸೆಯದ್ದೇ ಸರ್ವಾಧಿಕಾರಿ ಧೋರಣೆಯನ್ನ ನನ್ನ ಮಗನ ಮೇಲೆ ಎಸಗಿದ್ದಾರೆ. ಈ ಈಶ್ವರ್ ಮಾನಗಾಂವ್ ಹಾಗೂ ಶಿಕ್ಷಕಿಯಾದ ಪಾರ್ವತಿ ಟೀಚರ್ನಿಂದ ನಮ್ಮೂರಿನ ಶಾಲೆಗೆ ಕೆಟ್ಟ ಹೆಸರು ಬರ್ತಾ ಇದೆ. ಆದ ಕಾರಣ ಈ ಶಿಕ್ಷಕಿಯನ್ನ ಬೇರೆ ಎಲ್ಲಾದರೂ ವರ್ಗಾವಣೆ ಮಾಡಿ ಕಾನೂನಿನ ರೀತಿ ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಶಿಕ್ಷಕಿ ಮಾವನಾದ ಈಶ್ವರ್ ಮಾನಗಾಂವ್ ಇವರಿಂದ ನಮ್ಮ ಶಾಲೆಯನ್ನ ಉಳಿಸಿಕೊಡಬೇಕು ಅಂತ ಈ ಹುಡುಗನ ತಂದೆ ತಾಯಿಯವರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇವರ ಮೇಲೆ ಕಾನೂನಿನ ಕ್ರಮ ಜರುಗಿಸಿ ನಮ್ಮ ಬಡ ಮಕ್ಕಳು ಓದಲು ಅವಕಾಶ ಮಾಡಿಕೊಡಬೇಕು ಎಂದಿದ್ದಾರೆ. ಬಡವರ ಮಕ್ಕಳು ಶಾಲೆಗೆ ಧೈರ್ಯದಿಂದ ಬರುವ ಹಾಗೆ ಆಗಬೇಕು. ಈ ರೀತಿಯಾಗಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಇದೀಗ ಇದಕ್ಕೆ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಶಿಕ್ಷಣ ಸಚಿವರು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತೇವೆ. ನೋಡ್ತಾ ಇರಿ G S five T V Kannada News. Bureau report Gangadhara Shirgavi, G S five T V Kannada News, Hukkeri. ನಮ್ಮ ಸುದ್ದಿಗಳು ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ.
ದಿನಕ ಮೂರ್ ದಿನಕ ಬರೋದ್ರಿ, ಒಟ್ಟು ಹುಡುಗರಿಗೆ ಹರಾಸ್ಮೆಂಟ್ ಮಾಡೋದು, ಎಲ್ಲಾ ಸರ್ಗಳನ್ನ ಕರ್ಕೋದ ಅಲ್ಲಿ ಕುಂಡ ಎಲ್ಲಾ ಸರ್ಗಳು ನಮ್ಮ ಊರ್ ಶಾಲ್ಯಾಗಂತೂ ಎಲ್ಲಾ ಈ ಪಾರ್ವತಿ ಟೀಚರ್ ಬಿಟ್ರೆ ಉಳಿದ ಶಿಕ್ಷಕರು ಯಾರೂ ಅಂತ ತೊಂದ್ರೆ ಮಾಡುವಂತ ಜನ ಅಲ್ರಿ. ಇನ್ನೂವರೆಗೂ ಆದ್ರೂ ನಾವು ನೋಡಿದವ್ರಿ, ನಮ್ಮ ಸಾಲಿ ಒನ್ ನಂಬರ್ ಐತ್ರಿ. ನಮ್ಮ ಶಾಲ್ಯಾಗ ಎಲ್ಲಾ ಶಿಕ್ಷಕರಂತ ಹಿಡಿದು ಎಲ್ಲಾರು ಚಲೋ ಅದಾರ್ರಿ. ಈ ಪಾರ್ವತಿ ಟೀಚರ್ ಒಬ್ರ ನೋಡಿ ಈ ತರ ಮಾಡತ್ತಾರ್ರಿ. ಈಗ ನಮ್ಮ ಹುಡುಗನ ಕ್ಲಾಸ್ ಕಳ್ಸ್ರ ಆ ಟೀಚರ್ ಕಡೆಯಿಂದ ಮಿಸ್ ಗೈಡ್ಲೈನ್ಸ್ ಮಾಡಿ ಹೊಡಸ್ತಾನ ಅಂತಾರ್ರಿ ಅವ್ರು.
ಈಗ ನಿಮ್ಮ ಹುಡುಗರಿಗೆ, ನಿಮ್ಮ ಮಗಗೆ ಅಷ್ಟ ಕಂಪ್ ಕಂಪ್ಲೇಂಟ್ ಈ ಥರ ಮಾಡಿದಾರೋ ಅಥವಾ ಇನ್ಯಾವ ಮಕ್ಕಳಿಗೆ ಆದರೂ ಈ ಥರ
S D M C meeting ದಿವಸ ನಾವು ಒಬ್ಬ ಇದನ್ನ ಡೈರೆಕ್ಟರ್, ನಾನು ಒಬ್ಬನೇ ಇದ್ದೀನಿ ರೀ. ನಾನು ಒಬ್ಬನೇ ಇದ್ದ ತಕ್ಷಣ ಅದಕ್ಕಾಗಿ ನನ್ನ ಮಗನ ಮ್ಯಾಗ ಬ್ಲೇಮ್ ಮಾಡಿದಾರೆ.
ಬರೋ
ಈಗ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಾಗ್ತೈತ್ರಿ ನಾವು.
ಈಗ ಈಶ್ವರ್ ಈಗ ಈಶ್ವರ್ ಮಾನಗಾಂವ್ ಅದಾರಲ್ರಿ, ಅವ್ರ ಆಡಳಿತ ಮಂಡಳದಾಗ ಏನಾದ್ರ ಸದಸ್ಯರು ಅಥವಾ ಏನಾರ ಅದಾರೋ?
ಸದಸ್ಯರಲ್ಲ.
ಏನೂ ಇಲ್ರಿ, ಅವ್ರ ಸದಸ್ಯರು ಇಲ್ಲ, ಏನೂ ಇಲ್ರಿ. ಒಟ್ ನಾಲ್ಕು ದಿನಕ್ಕೊಮ್ಮೆ ಬರೋದ್ರಿ, ಒಟ್ ಎಲ್ಲಾ ಶಿಕ್ಷಕರನ್ನ ಕರ್ಕೋದ, ಅವ್ರ ಸೊಸಿನ ಶಿಕ್ಷಕಿದಾಳ್ರಿ, ಇವ ಅಧಿಕಾರ ನಡ್ಸತಾನ್ರಿ ಒಟ್ ಸಾಲ್ಯಾಗ ಎಲ್ಲಾರಿ. ಒಟ್ ಸಾಲಿ ಒಟ್ಟ ಮುಂದ್ ಹೋಗ್ಬಿಡುವಲ್. ನಮ್ಮೂರ್ ಸಾಲಿ ಹೆಸರು ಕೆಡಕ್ ಕಾರಣ ಇವ ಈಶ್ವರ ಮಣಗಾವ್ರಿ, ಪಾರ್ವತಿ ಟೀಚರ. ಇವ್ರು ಪ್ರತಿಯೊಂದು ಬಡ ಮಕ್ಕಳ ಮ್ಯಾಗ ಬ್ಲೇಮ್ ಮಾಡತ್ತಾರ. ಮತ್ ನಮ್ ಸಾಲಿಗೆ ಹಿರಿಯರ್ಗ್ ನಾವ್ ಎಲ್ಲಾ ತಿಳ್ಸಾಕ್ ಹೋದ್ರ ಹಿರಿಯರ್ ಹಿರಿಯರ್ನ ಸದಕ್ ಸುಖದ ಹಿರಿಯರಿಗೆ ಏನು ಮಿಸ್ ಗೈಡ್ಲೈನ್ಸ್ ಮಾಡ್ತಾನ್ರಿ ಅವ್ರು.
ಅಲ್ಲ, ನೀವು ಹಾಂ
ಸುಮ್ಮನೆ ಹಿರಿಯರ್ ಹೆಸರು ತಗೋದ, ಹಿರಿಯರೆಲ್ಲ ನನ್ ಜೋಡಿದಾರು, ನೀ ಬಿಡುದಿಲ್ಲ ನಿನ್ ಮಗನ್ ಇದನ್ ಮಾಡ್ತೋ ಈ ತರ ಮಿಸ್ ಗೈಡ್ಲೈನ್ಸ್ ಮಾಡಿ ಹುಡುಗನ ಮ್ಯಾಗ ಬ್ಲೇಮ್ ಮಾಡ್ತಾರ ನಾವ್ ಇಲ್ಲದ ಹೇಳಿದಾಗ.
ನೀವು ಎಸ್ ಡಿ ಎಮ್ ಸಿ ಎಲ್ಲ ಸದಸ್ಯರು ಕೂಡ್ಕೊಂಡು, ಶಾಲಾ ಶಿಕ್ಷಕರು ಕೂಡ್ಕೊಂಡು ನೀವು ಎಲ್ಲ ಪಾಲಕರ ಮೀಟಿಂಗ್ ಕರೆದು ಈ ರೀತಿಯಾಗಿ ಆಯ್ತದ ವಿಷಯ ನೀವು ತಿಳಿಸ್ಬೋದಿತ್ತು, ಯಾಕೆ ತಿಳಿಸ್ಲಿಲ್ಲ?
ಹಾ, ಇದೇನಾಗೈತ್ ಸರ, ಹಳ್ಳ್ಯಾಗ ರೀತಿ ಸೇರ್ಸ್ಬೇಕಂದ್ರ ರೀ ಯಾರು ಬರೋದಿಲ್ಲ. ಈಗ meeting S D M C ಅವ್ರನ್ನ ಎಂತಾರು ಮಾಡ್ತಾರ, ಒಂದ್ ಮೂರ್ ಮ ಇಬ್ರು ಮಂದಿದವ್ರು ನಾವು. ಇವ ಒಬ್ಬ ಸಾಲಿ ಕಲ್ತಾವ, ಇವ ಉಪಾಧ್ಯಕ್ಷ ಅಂದ್ರೆ ನಾವ್ ಡೈರೆಕ್ಟರ್ ಸಾಲಿ ಕಲ್ತಾವ್ರು. ಉಳ್ದವ್ರು ಎಲ್ಲಿದಾರ ಸಾಲಿ ಕಲ್ತಾವ್ರ ಸರ್? ಎಲ್ಲಾ ಹೊಲಕ್ ಕಸಕ್ ಹೋಗಾರ ಪಾಪ, ಅವ್ರವ್ರ ಜನ್ಮಕಾಯಿ ಹೋಗಾತಿರ್ತಾರ, ಯಾರು ಬರೋದಿಲ್ರಿ. ಪಾಲಕರ ಮೀಟಿಂಗ್ ಕರು ಅಂದ್ರ ನಾಲ್ಕ ಐದ್ ಮಂದಿ ಅಟ್ಟ ಪಾಲಕರು ಇರ್ತಾರ್ರಿ. ಅವ್ರಿಗೆ ಏನ್ ಹೇಳಿದ್ರಿ, ಅವ್ರಿಗೆ ಬರ್ತಾರ್ರಿ, ಹೋಗ್ತಾರ್ರಿ, ಇದ್ ಮಾಡ್ತಾರ್ರಿ. ಈಗ ಇದ್ರ ಬಗ್ಗೆ ಏನ್ ನೀವ ಎಲ್ಲಾರು ನಮ್ ಬಿ ಒ ಮೇಡಮ್ ಕಡೆಯಿಂದ ನ್ಯಾಯ ಕೊಡ್ಸ್ಬೇಕು. ನಮ್ಮ ಹುಡುಗ ಆ ಶಿಕ್ಷಕಿನ ಎಲ್ಲಾರ ವರ್ಗಾವಣೆ ಮಾಡ್ರ ಚಲೋ ಆಗ್ತೈತ್ರಿ. ಇಲ್ಲಾಂದ್ರೆ ನಮ್ಮ ಹುಡುಗ ಈಗ ನಾವ್ ಹಂಗ ಕಳಿಸ್ತೇವೆ ಸಾಲಿಗೆ, ನಾಳೆ ಏನಾರ ನಮ್ಮ ಹುಡುಗ ಏನಾರ ಕಾರಣ ಆತಂದ್ರ ಈಶ್ವರ್ ಮಾನಗಾವ ಮತ್ತೆ ನಾವು ಸೊಸಿನ ಅಂತ ಹೇಳ್ರ ಆಗಕ್ ಬರ್ತೈತ್ರಿ. ಹಿಂಗಾಗಿ ಅದಕ್ಕಾಗಿ ದಯಮಾಡಿ ಬಿ ಒ ಮೇಡಮ್ಗೆ ಹೇಳ್ತು, ಇದನ್ನೆಲ್ಲ ತೀಕ್ಷ್ಣವಾಗಿ ಕ್ರಮ ತಗೊಂಡ ಅವ್ರನ್ನೆಲ್ಲರೂ ವರ್ಗಾವಣೆ ಮಾಡ್ರಿ. ನಮ್ಮ ಸಾಲಿಗೆ ಮತ್ತ್ ಮರಳಿ ಸಾಲಿ ಚಲೋ ತಂಗಿ ಇರುವಂಗ್ ಮಾಡ್ರಿ.
ತಮ್ಮ ಹೆಸರೇನ್ರಿ?
ಮಹೇಶ್ ಪಾಟೀಲ್.
ಕೆ ಎಚ್ ಪಿ ಎಸ್ ಹಟ್ಟಿಯಲ್ಲೂರು she ಸಹ ಶಿಕ್ಷಕರಾದ ಪಾರ್ವತಿ ಸಪ್ಪಡ್ಲಿ ಇವ್ರ ಮೇಲೆ ದೂರಿನ ಬಗ್ಗೆ ಒಂದು ದೂರು ಕೊಟ್ಟಿದ್ದಾರೆ. ಮಗಗ ಅವ್ರ ಹುಡುಗಗ ಇದು ಮಾಡ್ತಾರಂತೆ ಮತ್ತು ಅವಾಚ್ಯ ಶಬ್ದಗಳಿಂದ ಮಾತಾಡೋದು ಮತ್ತು ಹೊಡೆಯೋದು ಮಾಡ್ತಾರಂತ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಆ ದೂರದ ಬಗ್ಗೆ ಆ ಸಂಬಂಧಪಟ್ಟ ಶಿಕ್ಷಣ ಸಂಯೋಜಕರು ಮತ್ತು ಸಿ ಆರ್ ಪಿನ ನಾವು ನಿಯೋಜನೆ ಮಾಡಿ ಅದ್ರ ಬಗ್ಗೆ ವಿಚಾರಣೆ ತೆಗೆದುಕೊಂಡು ಬಂದು ಮಾನ್ಯ ಡಿ ಡಿ ಪಿ ಅವರಿಗೆ ಈ ಬಗ್ಗೆ ಅಗತ್ಯ ಕ್ರಮಕ್ಕಾಗಿ ವರದಿ ಸಲ್ಲಿಸಲಾಗುವುದು.